Bhushan ಹಾಗೂ ಸರಸ್ವತಿ ಸಮ್ಮಾನ್ ಪುರಸ್ಕೃತ ಹಿರಿಯ ಕನ್ನಡದ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು ನಿಧನರಾಗಿದ್ದಾರೆ. Bengaluru ಇನಲ್ಲಿ ಅನಾರೋಗ್ಯದ ಹಿನ್ನೆಲೆ Bengaluru ಇನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿರುವಂಥದ್ದು. ನಾನು ಕೂಡ ಮೈಸೂರಿನ ಕುವೆಂಪು ನಗರದಲ್ಲಿರ್ತಕ್ಕಂಥ ಉದಯಗಿರಿ ರಸ್ತೆಯ ಎಸ್ ಎಲ್ ಭೈರಪ್ಪ ಅವರ ನಿವಾಸದಲ್ಲಿದ್ದೇನೆ. ಎಸ್ ಎಲ್ ಭೈರಪ್ಪ ಅವರ ನಿವಾಸದಲ್ಲಿ ಇದೀಗ ನೀರವ ಮೌನ ಆವರಿಸಿದೆ. ಮೈಸೂರಿನ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಉದಯಗಿರಿ ರವಿ ರಸ್ತೆಯಲ್ಲಿರ್ತಕ್ಕಂಥ ಸಾವಿರದ ಏಳನ ಏಳನೆಯ ನಂಬರ್ನ ಮನೆಯಲ್ಲಿ ಎಸ್ ಎಲ್ ಭೈರಪ್ಪ ಅವರು ವಾಸವಾಗಿದ್ದರು. ಈ ಒಂದು ದೃಶ್ಯಾವಳಿ ಏನಿದೆ ಇದು ಎಸ್ ಎಲ್ ಭೈರಪ್ಪ ಅವರು ವಾಸವಾಗಿದ್ದಂತಹ ಕುವೆಂಪು ನಗರದ ಉದಯಗಿರಿ ರವಿ ರಸ್ತೆಯ ಮನೆ. ಸಾಕಷ್ಟು ಅತ್ಯಂತ ಅಚ್ಚುಮೆಚ್ಚಿನ ಮನೆ ಕೂಡ, ಜೊತೆಗೆ ಹೆಚ್ಚು ಸರಳ ಕಡಿಮೆ ಮಾತು, ಅತಿ ಹೆಚ್ಚು ಕೃತಿ ಕೆಲಸಗಳಲ್ಲಿ ತೋರಿಸ್ಕೊಳ್ತಾ ಇದ್ದಂತಹ ಎಸ್ ಎಲ್ ಭೈರಪ್ಪ ಅವರು ಇದೇ ಮನೆಯಲ್ಲಿ ವಾಸವಾಗಿದ್ದರು. ಅವರ ನೆಚ್ಚಿನ ಮನೆ ಕೂಡ ಇತ್ತೀಚೆಗಷ್ಟೇ ಆ ಮನೆಯನ್ನು ಕೂಡ ಆಲ್ಟ್ರನ್ನು ಮಾಡಿಸ್ಕೊಂಡಿದ್ರು. ಅದಾದ ಬಳಿಕ ಏನು ಸಾಕಷ್ಟು ಕನ್ನಡದ ಬಗ್ಗೆ ಸಾಕಷ್ಟು ಕೃತಿಗಳನ್ನು ಬರೆದು ಕನ್ನಡ ಸಾಹಿತ್ಯ ಲೋಕಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಂತಹ ಎಸ್ ಎಲ್ ಭೈರಪ್ಪ ಅವರ ಅಗಲಿಕೆ ಇದೀಗ ಏನು ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ. ಹೀಗಾಗಿ ಮೈಸೂರಿನ ಉದಯ ರವಿ ರಸ್ತೆಯಲ್ಲಿರ್ತಕ್ಕಂಥ ಎಸ್ ಎಲ್ ಭೈರಪ್ಪ ಅವರ ನಿವಾಸ ಇದೀಗ ನಿವಾಸದಲ್ಲಿ ಇದೀಗ ನೀರವ ಮೌನ ಆವರಿಸಿರ್ತಕ್ಕಂಥದ್ದು. ಆ ಒಂದು ದೃಶ್ಯಾವಳಿಗಳನ್ನ ನೀವೀಗ ನೋಡ್ಬೋದು. ಎಸ್ ಎಲ್ ಭೈರಪ್ಪ ಅವರ ಮನೆಗೆ ಒಂದಷ್ಟು ಸಾಹಿತ್ಯಾಸಕ್ತರು ಜೊತೆಗೆ ಸಾಹಿತ್ಯಾಭಿಮಾನಿಗಳು ಬರುವ ಮೂಲಕವಾಗಿ ಏನು ಬೇಸರ ಮತ್ತು ನೋವನ್ನು ಹೊರಹಾಕ್ತಿದ್ದಾರೆ. ಮೈಸೂರಿನ ಉದಯರವಿ ರಸ್ತೆಯಲ್ಲಿರ್ತಕ್ಕಂಥ ಎಸ್ ಎಲ್ ಭೈರಪ್ಪ ಅವರ ನಿವಾಸಕ್ಕೆ ಅವರ ಸಂಬಂಧಿಕರು ಹಾಗೂ ಅವರ ಆತ್ಮೀಯರು ಕೂಡ ಬರುವ ಮೂಲಕವಾಗಿ ಎಸ್ ಎಲ್ ಭೈರಪ್ಪ ಅವರ ನಡುವಿನ ಒಡನಾಟವನ್ನು ಹಂಚ್ಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಉದಯರವಿ ರಸ್ತೆಯಲ್ಲಿರ್ತಕ್ಕಂಥ ಎಸ್ ಎಲ್ ಭೈರಪ್ಪ ಅವರ ನಿವಾಸದ ಮುಂದೆ ನಾವೀಗ ಇದ್ದೇವೆ. ಇಲ್ಲಿನ ಸ್ಥಳೀಯರೊಬ್ಬರನ್ನ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾನೆ. ಮೇಡಮ್, ಎಸ್ ಎಲ್ ಭೈರಪ್ಪ ಅವರು ಈಗ ನಿಧನರಾಗಿದ್ದಾರೆ, ಏನು ಹೇಳ್ತೀರಾ ಮೇಡಮ್? ಎಷ್ಟು ಒಡನಾಟ ಹೇಗಿತ್ತು ನಿಮ್ಮ ಇದೇ ಏರಿಯಾದವ್ರು ಹೇಗೆ ಅಂತ?
ನಾವು ಇದೇ ಏರಿಯಾದವರೇ, ಆದರೆ ನಾವು ಅವ್ರು ಹೊಯ್ಸಳ ಕರ್ನಾಟಕ ಸಂಘ ಅಂತ ನಮ್ಮದು ಇದೆ, ಅಲ್ಲಿ ಅವರು ಇಲ್ಲ, ನಮ್ಮ ನಮ್ಮ ಅತ್ತೆಗೆ ಅವ್ರು ತುಂಬ ಕ್ಲೋಸ್ ಇರೋದು. ಹಾಗಾಗಿ ಅವರು ನಮಗೆ ರಿಲೇಷನು ಆಗಬೇಕು.
ಹ್ಞೂ ಹ್ಞೂ ಭೈರಪ್ಪ ಅವರು ಹ್ಞೂ ಹ್ಞೂ
ಹಾಗಾಗಿ ಭೈರಪ್ಪ ಅವರು, ಹಾಗಾಗಿ ನಾವು ಬಂದಿದ್ದೀವಿ, ವಿಷಯ ತಿಳಿದು ಬಂದಿದ್ದೀವಿ, ನೋಡೋಕ್ಕೆ ಹೋಗ್ತೀವಿ ಈಗ.
ಬರ್ತಾ ಇದ್ರ ಹೋಗ್ತಾ ಇದ್ರ ಅಂತ. ಇದು ಇವರ ಸ್ಥಳೀಯರ ಮಾತು. ಮತ್ತಷ್ಟು ಜನರನ್ನ ಮಾತಾಡಿಸುವಂಥ ಪ್ರಯತ್ನವನ್ನ ಮಾಡ್ತಾನೆ. ಸರ್, ಈಗ ಮೇಡಮ್, ಈಗ ನೀವು ಎಷ್ಟು ದಿನ ಆಯಿತು ಬಂದು ಇಲ್ಲಿಗೆ ಭೈರಪ್ಪ ಅವರ ನಿವಾಸಕ್ಕೆ?
ನಾವೊಂದು ಆರು ತಿಂಗಳಾಯಿತು. ನಾನು ಹೊಯ್ಸಳ ಕನ್ನಡ ಸಂಘದ ಅಧ್ಯಕ್ಷರು, ಇವರು ನಮ್ಮ ಹೊಯ್ಸಳ ಕನ್ನಡ ಸಂಘದ ಧರ್ಮದರ್ಶಿಗಳು. ಇವರು ನಮ್ಮ ನಮ್ಮ ಸಂಘದ ಒಡನಾಡಿಗಳವರು. ಯಾಕೆಂದರೆ ಅವ್ರು ನಮ್ಮ ಸಂಘಕ್ಕೆ ಪಿಲ್ಲರ್ ಇದ್ದಂಗೆ ಅವರು. ಅವರು ನಮ್ಮ ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲಿ ಹೊಯ್ಸಳ ಕರ್ನಾಟಕ ಸಂಘದಲ್ಲಿ ಅಲ್ಲೇ ವಿದ್ಯಾರ್ಥಿ ವಿದ್ಯಾರ್ಥಿಯಾಗಿ ಅಲ್ಲೇ ಓದಿ ಈ ಉನ್ನತ ಮಟ್ಟಕ್ಕೆ ಬಂದು ನಮ್ಮ ಸಂಘಕ್ಕೂ ಒಂದು ದೊಡ್ಡ ಹೆಸರು ಬಂದಿದೆ. ಅವರು ಅದರಲ್ಲೇ ನಮ್ಮ ರಾಷ್ಟ್ರವ್ಯಾಪ್ತಿಯಾಗಿ ಅವರು ಒಳ್ಳೆಯ ಹೆಸರು ತೊಗೊಂಡಿದ್ದಾರೆ. ಅವರ ಇವತ್ತಿನ ಇದು ನಮಗೆ ತುಂಬ ದುಃಖ ತರ್ತಾ ಇದೆ. ನಾವು ಅವರದ್ದು ಅಂತಿಮ ಸಂಸ್ಕಾರ ಈಗ ಎಲ್ಲ ಆಗುತ್ತೆ ಅನ್ನೋ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀವಿ. ಮೈಸೂರಿಗೆ ಬಂದರೆ ತುಂಬ ಒಳ್ಳೆಯದು, ಯಾಕೆಂದರೆ ಅಭಿಮಾನಿಗಳು ಅವರು ತುಂಬ ಇದ್ದಾರೆ. ನಮ್ಮ ಹೊಯ್ಸಳ ಕರ್ನಾಟಕದಲ್ಲಿ ಒಂದು ಮೂರು ಸಾವಿರ ಜನ ಎಲ್ಲ ಸದಸ್ಯರಿದ್ದಾರೆ, ಅವರೆಲ್ಲ ಬಂದು ಅವರ ಅಂತಿಮ ದರ್ಶನ ಮಾಡ್ಬೋದು. ಈಗ Bengaluru ಲ್ಲಿ ಇನ್ನೂ ಏನು ಅಂತ ನಮಗಿನ್ನೂ ಸಿಕ್ಕಿಲ್ಲ, ನಾಲ್ಕೂವರೆ ಐದು ಗಂಟೆ ಹೊತ್ತಿಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನಾವು ನೋಡಬೇಕು, ಅದಕ್ಕೋಸ್ಕರ ಕಾಯ್ತಾ ಇದ್ವಿ ನಾವು.
ಇದಕ್ಕೆ ಯಾವಾಗ ಭೇಟಿಯಾಗಿದ್ರಿ ನೀವು ಕಡೆದಾಗಿ?
ಒಂದು ಆರು ತಿಂಗಳು
ಆ, ಇದು ಈಗ ಇತ್ತೀಚೆಗೆ ಅನಾರೋಗ್ಯ, ಏನು ಅನಾರೋಗ್ಯ ಆಗಿತ್ತು ಅವ್ರಿಗೆ ಹಂಗಂತ?
ಇಲ್ಲ, ಅದು ವಯಸ್ಸಹಜ ಅಷ್ಟೇ, ಅನಾರೋಗ್ಯ ಏನಲ್ಲ, ಅವ್ರ ವಯಸ್ಸಾಗಿತ್ತು ಅಷ್ಟೇ. ಒಂದು ಸ್ವಲ್ಪ ಕಿವಿ ಒಂದು ಸ್ವಲ್ಪ ಇದಾಗಿತ್ತು, ಎಲ್ಲ ಆ್ಯಕ್ಟಿವ್ ಆಗೇ ಇದ್ದರು. ನಾವೊಂದು ಆರು ತಿಂಗಳಿಂದ ಅವ್ರ ಮನೆಗೆ ಬಂದು ಎಲ್ಲ ಮಾತುಕತೆ ಆಡ್ಕೊಂಡು ಸಂಘದ ವಿಚಾರ ಎಲ್ಲ ತಿಳಿಸ್ಬಿಟ್ಟು ಹೋಗಿದ್ದೀವಿ. ತುಂಬ ಸಂತೋಷ ಪಡ್ತಾಯಿದ್ರು. ಅವ್ರ ಮಗ ಅವ್ರ ಮಗ ಮತ್ತು ಅವ್ರ ತಾಯಿ ಅವ್ರ ತಾಯಿ ಇಬ್ಬರೂ ಈಗ ಅವ್ರ ಮಗ ಮತ್ತು ಅವ್ರ ತಾಯಿ ಇಬ್ಬರು Bengaluru ಗೆ ಹೋಗಿದ್ದಾರೆ. ನಮಗೊಂದು ನಾಲ್ಕೂವರೆ ಐದು ಗಂಟೆ ಹೊತ್ತಿಗೆ ನಮ್ಗೆ ವಿಚಾರ ತಿಳಿಯುತ್ತೆ. ಅದನ್ನು ನಾವು ನಮ್ಮ ಸದಸ್ಯರಿಗೆಲ್ಲರಿಗೂ ತಿಳಿಸ್ತೀವಿ ನಾವು.
ಮೇಡಮ್, ನೀವು ಬರ್ತಾ ಇದ್ರಾ ಹೋಗ್ತಾ ಇದ್ರಾ ಏನಂತ?
ಹಾಂ ಸರ್, ನಮ್ಮ ಅಧ್ಯಕ್ಷರ ಜೊತೆನೇ ನಾವು ಬಂದು ಹೋಗ್ತಾ ಇದ್ವಿ ಹಂಗೆ. ಹ್ಞೂ ವಯ ವಯಸ್ಸಿಗೆ ನಮಗೊಂದು ಹೆಮ್ಮೆ ಅಲ್ವ ಸರ್ ಅವರು. ನಮ್ಮ ಪಂಗಡಕ್ಕೆ ಒಂದು ಹೆಮ್ಮೆ, ನಮ್ಮ ಸಂಘಕ್ಕೊಂದು ಹೆಮ್ಮೆ, ಇಡೀ ಕನ್ ದೇಶಕ್ಕೆ ಒಂದು ಹೆಮ್ಮೆ ಅಂತ ಒಂದು ಇದು. ಅಂತಂಥ ಒಳ್ಳೆಯ ಬರವಣಿಗೆ ಚೆನ್ನಾಗಿತ್ತು, ಒಳ್ಳೆಯ ಒಳ್ಳೆಯ ಇದಿತ್ತು, ಒಳ್ಳೆಯದು. ನಮ್ಮ ಅಧ್ಯಕ್ಷರು ಮಾತಾಡಿ.
ಇದು ಆ, ಅಲ್ಲಿನ ಹೊಯ್ಸಳ ಕರ್ನಾಟಕ ಸಂಘದ ಅಧ್ಯಕ್ಷರು ಮತ್ತು ಸದಸ್ಯರ ಮಾತು. ಬಹಳ ಮುಖ್ಯವಾಗಿ ಹೊಯ್ಸಳ ಕರ್ನಾಟಕ ಸಂಘದಲ್ಲೂ ಕೂಡ ಟ್ರಸ್ಟ್ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾಯಿದ್ರು, ಸಂಘಟನೆಯನ್ನು ಕೂಡ ಮಾಡ್ಕೊಂಡಿದ್ರು. ಜೊತೆಗೆ ಸಾಹಿತ್ಯ ಲೋಕದಲ್ಲೂ ಕೂಡ ಸಾಕಷ್ಟು ಹೆಸರನ್ನು ಪಡ್ಕೊಂಡಿದ್ದಂಥ ಎಸ್ ಎಲ್ ಭೈರಪ್ಪ ಅವರ ನಿಧನ ಇದೀಗ ಆ, ಕನ್ನಡ ಅಭಿಮಾನಿಗಳಲ್ಲಿ ಮತ್ತು ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ. ಹೀಗಾಗಿ ಎಸ್ ಎಲ್ ಭೈರಪ್ಪ ಅವರ ನಿವಾಸದಲ್ಲೂ ಕೂಡ ನೀರವ ಮೌನ ಆವರಿಸಿದೆ. ಕ್ಯಾಮ್ರಾಮ್ಯಾನ್ ಧನು ಜೊತೆ Suresh B, Guarantee News, Mysuru.